ಇಲ್ಲ ಯೋಚನೆ ಏನು ಮಾಡ್ತಾರೆ, ಇಲ್ಲ ಬೇರೆಯವ್ರಿಗೆ ಏನು ಹೇಳಬೇಕು ಅನ್ಕೋತೀವಿ, ಅದನ್ನ ಬೇರೆಯವ್ರಿಗೆ ತಿಳಿಸೋದೊಂದು ಮಾಧ್ಯಮ ಅಷ್ಟೇ ಅಂತ ಹೇಳ್ತೀವಿ ನಾವು. ಭಾಷೆ ಪ್ರೇಮ ಅನ್ನೋದು ಬಹಳ ಮುಖ್ಯ. ಎಲ್ಲರಿಗೂ ಭಾಷಾ ಪ್ರೇಮ ಇರಬೇಕು. ನಮ್ಮ ಮಾತೃಭಾಷೆ, ನಾಡು ಭಾಷೆ, ರಾಷ್ಟ್ರ ಭಾಷೆ, ಇದಕ್ಕೆಲ್ಲದಕ್ಕೂ ಎಷ್ಟು ನಾವು ಮುಖ್ಯ, ಅದಕ್ಕೊಂದು ಮುಖ್ಯವಾದ ಒಂದು ಅಂಶಗಳನ್ನ ಕೊಡ್ತೀವೋ ಹಾಗೇನೆ ಇವತ್ತು ಆಂಗ್ಲ ಭಾಷೆಗೂ ಕೂಡ ನಾವು ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಆಗ್ಬಿಟ್ಟಿದೆ. ಇವಾಗ ಒಂದು ಯಾವುದೋ ಒಂದು ವ್ಯವಹಾರ ಮಾಡಬೇಕಂದ್ರೆ ಅದು ಅಷ್ಟೇ ಮುಖ್ಯ ಆಗುತ್ತೆ. ಸೊ ಇದೇ ಯಾರ ಹತ್ರ ಒಬ್ರು ತುಂಬಾ ತಿಳಿದವ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ಯಾವುದೇ ಭಾಷೆ ಮಾತಾಡಿ ಶುದ್ಧವಾಗಿ ಮಾತಾಡಿ ಅಂತ. ಶುದ್ಧ ಭಾಷೆ ಕನ್ನಡದಲ್ಲಿ ಮಾತಾಡ್ಬೇಕಾದ್ರೆ ಕನ್ನಡ ಪದಗಳನ್ನೇ ಉಪಯೋಗಿಸಿ, ಇಂಗ್ಲೀಷಲ್ಲಿ ಮಾತಾಡ್ಬೇಕಾದ್ರೆ ರೈಟ್ ವೊಕ್ಯಾಬ್ಲರಿ ಅನ್ನೋದು ಏನು ಹೇಳ್ತೀವಿ ಅದನ್ನೇ ಉಪಯೋಗಿಸಿ ಅಂತ. ಯಾಕಂದ್ರೆ ಯಾವ ಪದ ಎಲ್ಲಿ ಬಳಸಬೇಕು ಅಂತ ಗೊತ್ತಿಲ್ಲದೆ ನಾವು ಉಪಯೋಗಿಸ್ತೀವೋ ಅದರ ಅರ್ಥನೇ ಬೇರೆ ಏನೇನೋ ಆಗುತ್ತೆ ಅಂತ. ಸೊ ಈ ಕಾರ್ಯಕ್ರಮವನ್ನ ನಮ್ಮ ಕಾರ್ಯದರ್ಶಿಗಳಾದ ಶ್ರೀ ನಾಗರಾಜ್ ಬೇರಿ ಅವರು ಕನ್ನಡದಲ್ಲಿ ಮಾಡೋಣ ಅಂದಾಗ ನಂಗೂ ಬಹಳ ಸಂತೋಷ ಆಯಿತು. ಖಂಡಿತ ಮಾಡೋಣ, ರಾಜ್ಯೋತ್ಸವದ ತಿಂಗಳಿದು. ರಾಜ್ಯೋತ್ಸವದ ತಿಂಗಳಲ್ಲಿ ಕ್ರೆಡಾಯ್ ಸಂಸ್ಥೆಯಿಂದ ಕನ್ನಡದಲ್ಲೊಂದು ಮೀಟಿಂಗ್ನ ನಡೆಸೋದು ತುಂಬಾ ಖುಷಿ, ಸಂತೋಷದ ವಿಚಾರ ಅಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮನ ಕನ್ನಡದಲ್ಲೇ ಮಾಡೋಕ್ಕೆ ಹಮ್ಮಿಕೊಂಡಿದ್ದೀವಿ. ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮೈಸೂರು ವತಿಯಿಂದ ಈ ದಿನದ ಮುಖ್ಯ ಅತಿಥಿಗಳಾಗಿ ನಮ್ಮೊಂದಿಗೆ ಬಂದಿರುವ ಶ್ರೀಯುತ GS Somashekar ಅವರು, DC revenue, Mysuru ಮಹಾನಗರ ಪಾಲಿಕೆ ಅವರಿಗೆ ಕ್ರೆಡಾಯಿ ವತಿಯಿಂದ, ನಮ್ಮ ನಿಮ್ಮ ಎಲ್ಲರ ವತಿಯಿಂದ ಹೃತ್ಪೂರ್ವಕ ಸುಸ್ವಾಗತವನ್ನ ಹೇಳಕ್ ಇಷ್ಟಪಡ್ತೀನಿ.